হেল্ল' হেল্ল' হা আছ

ಬರ್ಕೊಂಡಾಗ್ಲೀ ಇನ್ನೆರಡು ದಿನ ಇನ್ನೆರಡು ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಹೇಳಿದೀನಿ ಸರ್ ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರಕಲ್ಲಿ ಅವ್ರಿಗೆ ಬರ್ತೀನಿ ಸರ್ ಅಂತಾನೆ ಹೇಳ್ಕೊಂಡ್ ಬಂದಿದ್ದೀನಿ ಕೇಳು ಇನ್ನೆರಡು ದಿನಕ್ಕಾಯ್ ಪ್ಲೀಸ್ ನೀನ್ ಕಾಲ್ ಕೊಟ್ಕೋತೀನ ಇನ್ ಇನ್ನೆರಡು ದಿನಕ್ಕೆ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲ್ಸ ಮಾಡೆ ಪ್ಲೀಸ್ ಕೇಳೋ ನೋಡೋ ನೀನ್ ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡ್ಬೇಡ ನಾನ್ಗೆ ಒಂದ್ ತಿಂಗಳಿಂದ ಹೇಳ್ತಾ ಇದ್ದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ ಸಿಕ್ಕಾಬಿಟ್ಟ ಕೆಲ್ಸ ಮಾಡಿದೀನಿ ಇದಕ್ಕೋಸ್ಕರ ಅಂತಂದ್ರೆ ಒಂದ್ ರೂಪಾಯಿ ಕೊಡಬಾರ್ದು ಅಂತ ಮಾಡ್ತಾ ಇದೆಯಾ ಅನ್ನೋ ಇದೆ ಇಲ್ಲ ಆತರ ಏನಿಲ್ಲ ಕಣವ ನಾನ್ ನಿಜವಾಗ್ಲೂ ಮೊನ್ನೆ ಸಿಕ್ಕ ಬಟ್ಟೆ ಬೇರೆ ಏನೋ ಮಾಡಿದೀನಿ ಇನ್ ಎರಡೇ ಎರಡು ದಿನಕ್ಕೆ ನಿಜವಾಗ್ಲು ನನ್ಗಾಗಿಯೇ ಆಗುತ್ತೆ ನೀನು ಮಾಡೇ ಮಾಡ್ತೀನಿ ಮಾತಾಡ್ಕೊಂಡು ಹೋದ್ವಲ್ಲ ಅಷ್ಟ್ ಮಾಡೇ ಮಾಡಿಸ್ ಕುತ್ಕೊಂಡು ನಾಲ್ಕು ನಾನು ವಹಿಸಿಕೊತೀನಿ ಯಾರ್ ಹತ್ರ ನಾನು ನಿನ್ನತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು ನೀನ್ ಏನಂತ ಹೇಳಿದ್ಯಾ ನೋಡು ನನ್ಗೆ ಏನ್ ಲಾಸ್ ಆಗುತ್ತೆ ಅದನ್ನ ಬಿಡು ನಿನೈತೆ ನಾನ್ ಫೈನಲ್ ಮಾಡ್ಕೊಂತ ಅವ್ರ ಇವ್ರ ನಾನ್ ಯಾಕೆ ಪದೇ ಪದೇ ಕೇಳ್ತೇನೆ ಹದಿನಾಲ್ಕೋಟಿ ಕೊಡ್ತೀನಿ ತಾಯಿ ನಾನ್ ನಿಂಗ ಅದೇ ಅಂದಿರೋದು ಅತ್ತೇ ಕೊಡೋದು ನಾಲ್ಕಲ್ಲಿ ವಯಸ್ಸು ಕೊಡೋದು ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನು ನಿಂಗೆ ಹೇಳ್ತಾ ಇದ್ದೀನಿ ನೀನ್ ಈ ಕೆಲಸ ಮಾಡಿ ಮರ್ಯಾದಿ ಹೋಯ್ತು ಹೇಳ್ತಾ ಇದ್ದೀನಿ ದೀವಾರಲ್ಲೂ ಕುತ್ಕೊಂಡ್ ಏನಂದೆ ಐಶು ನಾನ್ ಒಬ್ಳೆ ಇಲ್ಲ ಐಶು ನನ್ ಕೈ ಆಯ್ತು ಈಗ ಒಂದ್ ನಿಮಿಷ ಇನ್ ಎರಡು ದಿನಕ್ಕೋಸ್ಕರ ಇಷ್ಟು ಮುಂದುವರೆದಿದ್ಯಾ ಇಬ್ರದ್ದು ಮರ್ಯಾದಿ ನನ್ ಮರ್ಯಾದಿ ಹೋದ್ರೆ ನಾನು ಏನ್ ಮಾಡ್ಲಿ ಎಲ್ಲಿ ತಂದ್ಕೊಂಡ್ ಈಗ ಯಾರ ಹತ್ರನೂ ಕೈ ಕಲ್ಮ್ ಅವನೇ ತೆರೇಶ್ ಕೊಡ್ತಾರೆ ನನ್ಗೆ ಇನ್ ಎರಡ್ ದಿನದಲ್ಲಿ ಇನ್ ಯಾರು ಕೊಡ್ತಾರೆ ಅವ್ರ ಏನಾದ್ರು ನೋಡ್ಬಿಟ್ರೆ ಎಲ್ಲೇ ದುಡ್ ಕೊಡ್ತಾರೆ ಅವರು ಕೈ ಕಲ್ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಹೇಳು ಮೀಡಿಯಾಗಲ್ಲ ನಾನ್ ಹೇಳಿಲ್ಲ ನಾನೇನು ಮಾಡಿಸು ಪ್ಲೀಸ್ ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ಹೇಳು ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ ಬಟ್ ದುಡ್ಡಂತೂ ಸ್ಟಾಪ್ ಮಾಡಿಸು ನಾನು ಇನ್ನೆರಡು ದಿನದಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ ಇನ್ನೆರಡು ದಿನದಲ್ಲಿ ನಾನು ನಾನು ಏನಾರ ನಿನ್ನ ಹತ್ರ ಕುತ್ಕೊಂಡು ನಾನು ಇಷ್ಟ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳ್ಬ್ರೆ ಅರ್ಥ ಇರುತ್ತೆ ನಾನೇ ಮಾತಾಡಿಲ್ಲ ಅಂದ್ರೆ ನೀನ್ ಹೆಂಗೆ ತೀರ್ಮಾನ ತಗೋತಾ ಇದೀಯಾ ನನ್ನ ಹತ್ರ ಆಗ್ತಾ ಇಲ್ಲ ನನಗಿಲ್ಲ ಅಂದ್ರೆ ಅವ್ನ್ ಕೇಸ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಲ್ಲ ಮೊನ್ನೆ ಪ್ಲೀಸ್ ಸ್ಟಾಪ್ ಮಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ ಹಲೋ ಹಲೋ ಹಲೋ